Welcome to LMS. I am Shaila V, Assistant Professor, Department of History, Government First Aid College, Doddaballapura. ನಾವು ಇಂದಿನ ಈ ವಿಡಿಯೋದಲ್ಲಿ BA SEPನ ಹಿಸ್ಟ್ರಿ ಆಫ್ ಏನ್ಷಿಯಂಟ್ India ಎನ್ನುವಂತಹ ಫಸ್ಟ್ ಸೆಮಿಸ್ಟರ್ನ ಪೇಪರ್ನ 29ನೇ ಸೆಷನ್ನಲ್ಲಿ ನಾವಿದ್ದೀವಿ. ಈ ಹಿಂದಿನ ಸೆಷನ್ಗಳಲ್ಲಿ ನಾವು ಮಹಾಜನಪದಗಳ ಬಗ್ಗೆ, ಹಾಗೆ ಜೈನ ಬೌದ್ಧ ಧರ್ಮಗಳ ಬಗ್ಗೆ, ನಗರೀಕರಣದ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ಇಂದು ನಾವು Greek invasions on India, ಅದರಲ್ಲಿ ಪ್ರಮುಖವಾಗಿ ಅಲೆಕ್ಸಾಂಡರ್ ಮಹಾಶಯನ ಬಗ್ಗೆ, ಅಲೆಕ್ಸಾಂಡರ್ the great ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಚಿತ್ರದಲ್ಲಿ ನಾವು ಅಲೆಕ್ಸಾಂಡರ್ನ ಒಂದು ಬ್ಯೂಸಿಫಾಲಸ್ ಅನ್ನುವಂತಹ ಕುದುರೆಯ ಮೇಲಿನ ಚಿತ್ರವನ್ನು ನಾವು ಕಾಣ್ತೀವಿ. ಒಂದು ಶಿಲ್ಪದಲ್ಲಿ ಇರುವಂತಹ ಈ ಚಿತ್ರವನ್ನು ನಾವಿಲ್ಲಿ ಕಾಣಬಹುದು. ಸಾಮಾನ್ಯ ಶಕ ಪೂರ್ವ 4ನೇ ಶತಮಾನದಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡಿದಂತಹ ವಿದೇಶಿಯರು ಅಂತ ಹೇಳಿದ್ರೆ ಪರ್ಷಿಯನ್ರು ಮತ್ತು ಗ್ರೀಕರು. ಇವ್ರನ್ನ ಗ್ರೀಕರನ್ನು ಮ್ಯಾಸ್ಡೋನಿಯನ್ರು ಅಂತ ಕೂಡ ಕರೀತಾರೆ. ಯಾಕೆಂತ ಹೇಳಿದ್ರೆ ಅದರಲ್ಲಿ ನಗರ ರಾಜ್ಯಗಳಿದ್ವು, ಅದರಲ್ಲಿ ಮ್ಯಾಸ್ಡೋನಿಯಾ ಕೂಡ ಒಂದು. ಹಾಗಾಗಿ ಈ ಅಲೆಕ್ಸಾಂಡರ್ ಇವರೆಲ್ಲ ಮ್ಯಾಸ್ಡೋನಿಯಾಗೆ ಸೇರಿದ್ರಿಂದ ಮ್ಯಾಸಿಡೋನಿಯನ್ನರು ಅಂತ ಕೂಡ ಇವರನ್ನ ಕರೀತಾರೆ. ಸಾಮಾನ್ಯ ಶಕ ಪೂರ್ವ 330ರ ವೇಳೆಗೆ ವಾಯುವ್ಯ ಭಾರತದ ಪಂಜಾಬ್ ಮತ್ತು ಸಿಂಧ್ಗಳು ಪರ್ಷಿಯನ್ನರ ಹತೋಟಿಗೆ ಒಳಪಟ್ಟಿರ್ತವೆ. ಭಾರತದ ಮೇಲೆ ದಾಳಿ ಮಾಡಿದಂತಹ ಮೊಟ್ಟ ಮೊದಲ ವಿದೇಶಿಯ ಅಂತ ಹೇಳಿದ್ರೆ ಪರ್ಷಿಯನ್ರ ಸೈರಸ್, ರಾಜ ಸೈರಸ್ ಇವನು ಮೊಟ್ಟ ಮೊದಲ ದೊರೆ. ಭಾರತದ ಮೇಲೆ ದಾಳಿ ಇಟ್ಟಂತಹ ಮೊದಲ ದೊರೆ ಅಂದರೆ ಪರ್ಷಿಯಾದ ದೊರೆ ಸೈರಸ್ ಅಂತ. ಹಾಗಾಗಿ ಆ ನಂತರದ ಕಾಲದಲ್ಲಿ ಭಾರತದ ವಾಯುವ್ಯ ಭಾಗದ ಮೇಲೆ ಡೇರಿಯಸ್, ಜರ್ಕ್ಸಸ್, ಮೂರನೇ ಡೇರಿಯಸ್ ಇವರೆಲ್ಲನೂ ಪರ್ಷಿಯನ್ರು ದಾಳಿ ಮಾಡಿ ವಶಪಡಿಸ್ಕೊಂಡಿರ್ತಾರೆ. ಸೊ ಹಾಗಾಗಿ ಈ ಒಂದು ಭಾಗದಲ್ಲಿ ಸಾಮಾನ್ಯವಾಗಿ ಸಹಜವಾಗಿ ಗ್ರೀಕರ ನಡುವೆ ಕೂಡ ಒಂದು ಕಾದಾಟ ಆರಂಭ ಆಗುತ್ತೆ. ಅದೇ ಕಾಲಕ್ಕೆ ಭಾರತದ ಸಾರ್ವಭೌಮತ್ವಕ್ಕಾಗಿ ಗ್ರೀಕರಿಗೂ ಮತ್ತು ಪರ್ಷಿಯನ್ರಿಗೆ ಕಾದಾಟ ನಡೀತಾ ಇತ್ತು. ಸಾಮಾನ್ಯ ಶಕ ಪೂರ್ವ 4ನೇ ಶತಮಾನದ ಮಧ್ಯಭಾಗದಲ್ಲಿ ಫಿಲಿಪ್ ನಾಯಕತ್ವದಲ್ಲಿ ಮ್ಯಾಸಿಡೋನಿಯಾ ಸಾಮ್ರಾಜ್ಯ ಪ್ರಾಬಲ್ಯಕ್ಕೆ ಬಂತು. ಸೊ ಆತನು ಗ್ರೀಸ್ನ ಎಲ್ಲ ನಗರ ರಾಜ್ಯಗಳನ್ನು ಕೂಡಿಸ್ಬಿಟ್ಟು ಮ್ಯಾಸಿಡೋನಿಯಾ ಸಾಮ್ರಾಜ್ಯವನ್ನು ಅವನು ಸ್ಥಾಪನೆ ಮಾಡ್ತಾನೆ. ತನ್ನ ಶತ್ರುಗಳಾದಂಥ ಪರ್ಷಿಯನ್ರನ್ನು ಸೋಲಿಸೋದಕ್ಕೆ ಅವನು ಹೊರಡ್ತಾನೆ. ಆದರೆ ಫಿಲಿಪ್ ತುಂಬಾ ಬೇಗ ಕೊಲೆ ಆಗಿಬಿಡ್ತಾನೆ. ಅವನ ಒಂದು ಆಸೆ ಈಡೇರೋ ಅಷ್ಟರಲ್ಲಿ ಎಲ್ಲ ಅವನು ಕೊಲೆ ಆಗ್ಬಿಡ್ತಾನೆ. ಆನಂತರ ಅವನ ಮಗ ಸಿಕಂದರ್ ಅಥವಾ ಅಲೆಕ್ಸಾಂಡರ್ ಮ್ಯಾಸಿಡೋನಿಯಾದ ಸಾಮ್ರಾಟನಾಗ್ತಾನೆ. ಹೀಗೆ ಅಲೆಕ್ಸಾಂಡರ್ the great ಅಥವಾ ಅಲೆಕ್ಸಾಂಡರ್ ಮಹಾಶಯ ಸಾಮಾನ್ಯ ಶಕ ಪೂರ್ವ 336ರಲ್ಲಿ ಪಟ್ಟಕ್ಕೆ ಬರ್ತಾನೆ. ಅಲೆಕ್ಸಾಂಡರ್ ಮ್ಯಾಸಿಡೋನಿಯಾದ ಪ್ರಸಿದ್ಧ ಸಾಮ್ರಾಟ. ಅವನು ಜಗತ್ತಿನ ಮೊದಲ ನಿರಂಕುಶ ಪ್ರಭು ಅಂತ ಕೂಡ ಹೇಳ್ಬಹುದು. ಅವನು ಮಹಾ ದಿಗ್ವಿಜಯಶಾಲಿಗಳಲ್ಲಿ ಒಬ್ಬ. ಈ ಜಗತ್ತನ್ನೇ ಗೆಲ್ಲಬೇಕೆಂಬ ಆಸೆಯನ್ನು ಅವನು ಹೊಂದಿದ್ದ. ಅಲೆಕ್ಸಾಂಡರ್ ಉತ್ತಮ ಸಮರ ಸೇನಾನಿ, ವೀರಯೋಧ, ರಣೋತ್ಸಾಹಿ ಕೂಡ. ಅವನ ತಂದೆ ಎರಡನೇ ಫಿಲಿಪ್, ತಾಯಿ ಒಲಿಂಪಿಯಾ. ಆತ 20ನೇ ವಯಸ್ಸಿನಲ್ಲಿ ಮ್ಯಾಸಿಡೋನಿಯಾದ ಚಕ್ರವರ್ತಿ ಆದಮೇಲೆ ಅವನು ಪ್ರಪಂಚವನ್ನು ಗೆಲ್ಲೋದಕ್ಕೆ ಹೊರಡ್ತಾನೆ. ಅವನು ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಹೋಮರ್ ಕವಿಯ ಇಲಿಯಡ್ ಮತ್ತು ಒಡಿಸ್ಸಿ ಗ್ರಂಥಗಳ ಒಂದು ಕಥೆಗಳ ನಾಯಕರ ಸಾಹಸಮಯ ಜೀವನವನ್ನು ಮೈಗೂಡಿಸ್ಕೊಂಡಿರ್ತಾನೆ. ಇವುಗಳನ್ನೆಲ್ಲನೂ ಹೇಳ್ತಾ ಇರ್ತಾರೆ. ಸುಪ್ರಸಿದ್ಧ ಗ್ರೀಕ್ ದಾರ್ಶನಿಕನಾದಂಥ ಅರಿಸ್ಟಾಟಲ್ ಅವನ ಗುರು ಆಗಿರ್ತಾರೆ. ವಿವಿಧ ರೀತಿಯಾದಂಥ ನೈತಿಕ ಕಥೆಗಳನ್ನು ದಾರ್ಶನಿಕನಾದಂಥ ಅರಿಸ್ಟಾಟಲ್ ಅಲೆಕ್ಸಾಂಡರ್ಗೆ ಹೇಳ್ತಾ ಇರ್ತಾನೆ. ಅಲೆಕ್ಸಾಂಡರ್ನ ಆಕ್ರಮಣಗಳಿಗೆ ಏನು ಕಾರಣ, ಯಾಕೆ ಅವನು ದಾಳಿಗಳನ್ನು ಭಾರತದ ಮೇಲೆ ನಡೆಸ್ತಾ ಅಂತ ಹೇಳಿದ್ರೆ ಹಲವು ಕಾರಣಗಳನ್ನು ನಾವು ಗುರುತಿಸ್ಬೋದು. ಮೊದಲನೇದು ಅಂತ ಹೇಳಿದ್ರೆ, ಅಲೆಕ್ಸಾಂಡರ್ನಿಗೆ ಇಡೀ ಜಗತ್ತನ್ನೇ ಗೆಲ್ಲುವಂತಹ ಒಂದು ಆಸೆ ಇತ್ತು. ಆತ ಪರ್ಷಿಯನ್ ಸಾಮ್ರಾಜ್ಯವನ್ನು ಜಯಿಸಿದ ಮೇಲೆ ಭಾರತವನ್ನು ಗೆಲ್ಲಬೇಕೆಂಬ ಆಸೆ ಉಂಟಾಯಿತು. ಗ್ರೀಕ್ ಬರಹಗಾರರಿಂದ ಕೂಡ ಅವನು ಭಾರತದ ಭೂಗೋಳದ ಪರಿಚಯವನ್ನು ಹೊಂದಿದ್ದ. ಭಾರತವನ್ನು ಹಾಲು ಜೇನಿನ ನಾಡು, ಧನ ಧಾನ್ಯ ಸಮೃದ್ಧಿಯ ನಾಡೆಂದು ಕೂಡ ಬಣ್ಣಿಸಿದ್ರು, ಕೃತಿಗಳಲ್ಲಿ ನೋಡಿದ್ದ. ಹಾಗಾಗಿ ಅದನ್ನು ಕಣ್ಣಾರೆ ಕಾಣುವಂತಹ ಒಂದು ಕಾತರದಲ್ಲಿ ಅವನು ಕಾಯ್ತಾ ಇದ್ದ. ಹಾಗಾಗಿ ಅವನಿಗೆ ತುಂಬಾ ಅವನು ಪ್ರೀತಿಸ್ತಾ ಇದ್ದಂತಹ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ ಖಡ್ಗ. ಆ ಖಡ್ಗದಿಂದ ಇವೆಲ್ಲವುಗಳನ್ನು ಗೆದ್ಕೊಂಡು ತಾನು ನೋಡಬೇಕು ಅನ್ನುವಂಥ ಆಸೆ ಅವನಿಗೆ ಉಂಟಾಯಿತು. ಸೊ ಹಾಗಾಗಿ ಅವನು ಮುಂದುವರಿತಾನೆ. ಹಾಗೆ ಇನ್ನೊಂದು ಪ್ರಮುಖವಾದಂತಹ ಒಂದು ಕಾರಣ ಅಂತ ಹೇಳಿದ್ರೆ, ಪರ್ಷಿಯನ್ರು ಗ್ರೀಕರ ಶತ್ರುಗಳಾಗಿದ್ದರು. ಮತ್ತು ಅವರು ವಾಯುವ್ಯ ಭಾರತವನ್ನು ಗೆದ್ದಿದ್ರಿಂದ ಅವರಿಂದ ಪಡೆಯೋದಕ್ಕೆ ಅದು ದಾಳಿ ಮಾಡಲೇಬೇಕಾಗಿತ್ತು. ಅವರ ಸಾರ್ವಭೌಮತ್ವವನ್ನು ಮುರಿಯೋದಕ್ಕೆ ಭಾರತದ ಮೇಲೆ ದಾಳಿ ಮಾಡಲೇಬೇಕಾಗಿತ್ತು.
ಆಮೇಲೆ ತಕ್ಷಶಿಲಾ ರಾಜ ಅದೇ ಸಂದರ್ಭದಲ್ಲಿ ಅಂಬಿ ಅನ್ನುವಂತಹ ರಾಜ ಭಾರತದ ಮೇಲೆ ಆಕ್ರಮಣ ಮಾಡುವಂತೆ ಅಲೆಕ್ಸಾಂಡರ್ಗೆ ಆಮಂತ್ರಣ ನೀಡಿದ್ದ. ಇವನಿಗೆ ಸಹಕಾರ ಬೇಕಾಗಿತ್ತು. ಇವು ಅಕ್ಕಪಕ್ಕದ ಪೋರಸ್ ಇವರೆಲ್ಲನೂ ಅಂಬಿಯ ಶತ್ರುಗಳಾಗಿದ್ದರು. ಹಾಗಾಗಿ ಅವನಿಗೆ ಸೋಲ್ಸೋಕ್ಕಾಗಿರಲಿಲ್ಲ ಆ ಪೋರಸ್ನೆಲ್ಲನೂ. ಪುರೂರವ ಅಥವಾ ಪೌರವ ಅಥವಾ ಪೋರಸ್ ಅಂತ ಕೂಡ ಕರೀತಾರೆ. ಅವನ್ನ ಸೋಲ್ಸೋಕ್ಕಾಗಿರಲ್ಲ ಅಂಬಿಯ ಒಂದು ರಾಜ. ಸೊ ಹಾಗಾಗಿ ತಕ್ಷಶಿಲಾದ ರಾಜನಾದಂಥ ಅಂಬಿ ತನ್ನ ಸಹಾಯಕ್ಕಾಗಿ ಇವನನ್ನು ಅಲೆಕ್ಸಾಂಡರ್ ಮಹಾಶಯನನ್ನು ಕರೆದಿರ್ತಾನೆ. ಸೊ ಹೀಗೆ ಇದು ಒಂದು ಆಪರ್ಚುನಿಟಿಯಾಗಿ, ಅವಕಾಶವಾಗಿ ಅಲೆಕ್ಸಾಂಡರ್ಗೆ ಮಾರ್ಪಾಡಾಗುತ್ತೆ. ಈ ಒಂದು ಆಮಂತ್ರಣದಿಂದನೂ ಕೂಡ ಅವನನ್ನು ಆಕ್ರಮಣ ಮಾಡೋದಕ್ಕೆ ಅದು ಎಡೆ ಮಾಡಿ ಕೊಡ್ತದೆ. ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡುವ ಮುನ್ನ ವಾಯುವ್ಯ ಭಾರತದ ರಾಜಕೀಯ ಸ್ಥಿತಿ ಕೂಡ ಹಾಗೆ ಇತ್ತು. ಇದೊಂಥರ ಒಡೆದ ಮಡಿಕೆ ಥರ ಇತ್ತು. ಒಂದು ಭಾರತದ ಒಂದು ಪರಿಸ್ಥಿತಿ ಹೇಗಿತ್ತು ವಾಯುವ್ಯ ಭಾಗದಲ್ಲಿ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ರಾಜ್ಯಗಳಾಗಿ ಅದು ಒಡೆದು ಹೋಗಿತ್ತು. ಅವುಗಳಲ್ಲಿ ಯಾವುದೇ ಐಕ್ಯತೆ ಅನ್ನೋದು ಇರಲಿಲ್ಲ. ವಾಯುವ್ಯ ಭಾರತದ ರಾಜಕೀಯ ಸ್ಥಿತಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಅವನಿಗೆ ಒಳ್ಳೆಯ ಒಂದು ಅವಕಾಶ ಅನ್ನೋದು ಇದರಿಂದ ದೊರೆಯಿತು ಅಂತ ಹೇಳ್ಬೋದು. ಇನ್ನು ಈ ಒಂದು ಚಿತ್ರದಲ್ಲಿ ಅಲೆಕ್ಸಾಂಡರ್ನ ಒಂದು ಪ್ರದೇಶವನ್ನು ಆಕ್ರಮಿಸಿದಂಥ ಒಂದು ಪ್ರದೇಶವನ್ನು ನಾವು ಇಲ್ಲಿ ಕಾಣಬಹುದು. ಇನ್ನು ಅಲೆಕ್ಸಾಂಡರ್ ಯಾವ್ಯಾವ ದಿಗ್ವಿಜಯಗಳನ್ನು ಮಾಡ್ದ ಅಂತ ಹೇಳಿದ್ರೆ, ಮೊದಲಿಗೆ ಈಜಿಪ್ಟ್ನ ಆಕ್ರಮಣ. ಈಜಿಪ್ಟನ್ನು ದಾಟಿ ಭಾರತಕ್ಕೆ ಅವನು ಬರಬೇಕಾಗಿತ್ತು. ಸೊ ಹಾಗಾಗಿ ಅವನು ಈಜಿಪ್ಟನ್ನು ಆಕ್ರಮಣ ಮಾಡ್ತಾನೆ. ಒಂದು ಪ್ರಬಲ ಸೈನ್ಯದೊಂದಿಗೆ ಅವನು ದಾಳಿಯನ್ನು ಈಜಿಪ್ಟ್ನ ಮೇಲೆ ಮಾಡ್ತಾನೆ. ಈಜಿಪ್ಟನ್ನು ದಾಳಿಯನ್ನು ಮಾಡಿ, ಈಜಿಪ್ಟ್ನ ಮೇಲೆ ದಾಳಿಯನ್ನು ಮಾಡಿ ಅದನ್ನು ವಶಪಡಿಸಿಕೊಂಡು ಅಲ್ಲಿ ತನ್ನ ಹೆಸರಿನಲ್ಲಿ ಒಂದು ನಗರವನ್ನು, ಅಲೆಕ್ಸಾಂಡ್ರಿಯಾ ಅನ್ನುವಂತಹ ಒಂದು ನಗರವನ್ನು ಕೂಡ ಅವನು ಸ್ಥಾಪನೆ ಮಾಡ್ತಾನೆ, ನಿರ್ಮಾಣ ಮಾಡ್ತಾನೆ. ಹೀಗೆ ನಿರ್ಮಾಣ ಮಾಡಿ ಹಾಗೆ ಮುಂದುವರಿತಾ ಹೋಗ್ತಾನೆ. ಆಮೇಲೆ ಅಲ್ಲಿ ಆ ನಗರದಲ್ಲಿ ಒಂದು ವಿಶ್ವವಿದ್ಯಾಲಯ ಹಾಗೂ ಒಂದು ಗ್ರಂಥ ಭಂಡಾರ, ಒಂದು ಲೈಬ್ರರಿ ಮತ್ತು ಯೂನಿವರ್ಸಿಟಿಯನ್ನು ಕೂಡ ಅವನು ತೆರೀತಾನೆ. ಏಷ್ಯಾ ಮೈನರ್, ಸಿರಿಯಾಗಳು ಕೂಡ ಅವನ ವಶ ಆಗುತ್ತೆ. ಪರ್ಷಿಯಾ ಮೇಲೆ ದಂಡೆತ್ತಿ ಅದರ ಸಾಮ್ರಾಟನಾಗ್ತಾನೆ. ಅಲೆಕ್ಸಾಂಡರ್ ಈಗ ತನ್ನ ಗಮನವನ್ನು ಭಾರತದತ್ತ ಹರಿಸ್ತಾನೆ. ಭಾರತದತ್ತ ಹರಿಸಿ ಅವನು ಭಾರತವನ್ನು ಗೆಲ್ಲಬೇಕು ಅಂಥೇಳಿ ತುಂಬ ಪುಳಕಿತನಾಗಿ, ತುಂಬ ಆಸಕ್ತನಾಗಿ ಇರ್ತಾನೆ. ಹೆರೋಡಟಸ್ನ ಬರವಣಿಗೆಗಳಿಂದನೂ ಕೂಡ ಆತ ಭಾರತದ ಸಂಪತ್ತಿನ ಬಗ್ಗೆ ಅವನು ತಿಳ್ಕೊಂಡಿರ್ತಾನೆ. ಹಾಗಾಗಿ ಇದ್ರ ಬಗ್ಗೆ ತುಂಬ ಆಸಕ್ತಿಯಿಂದ, ಒಂದು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾನೆ ಅದನ್ನು ನೋಡೋದಕ್ಕೆ. ಹಲವು ಗುಡ್ಡಗಾಡು ಜನಾಂಗಗಳನ್ನು ಸೋಲಿಸಿ ಸಿಂಧೂ ನದಿಯನ್ನು ದಾಟಿ ಮುಂದೆ ಬರ್ತಾನೆ. ಅಂಬಿ ಅಲೆಕ್ಸಾಂಡರ್ನಿಗೆ ಅಪಾರ ಕಪ್ಪ ಕಾಣಿಕೆಯನ್ನು ನೀಡಿ ತನ್ನ ಶತ್ರುವಾದಂಥ ಪೋರಸನ್ನು ಸೋಲಿಸೋದಕ್ಕೆ ಅವನು ಎಲ್ಲ ಸಹಕಾರವನ್ನು ನೀಡ್ತಾನೆ. ಪುರೂರವ ಮತ್ತು ಅಲೆಕ್ಸಾಂಡರ್ನ ನಡುವೆ ಹೈಡಾಸ್ಪಸ್ ಅಥವಾ ಜೀಲಂ ನದಿಯ ದಡದ ಮೇಲೆ ಸಾಮಾನ್ಯ ಶಕ ಪೂರ್ವ 326ರಲ್ಲಿ ಝೀಲಂ ಕದನ ನಡೆಯುತ್ತೆ. ಪೋರಸ್ ಅಥವಾ ಪೌರವ ಸೋತ್ ಹೋದ. ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಹಿಂದಿನ ದಿನ ತುಂಬಾ ಮಳೆ ಬಂದಿತ್ತು. ಆ ಮಳೆಯಲ್ಲಿ ಇವನ ಒಂದು ಎಲ್ಲ ಶಸ್ತ್ರಾಸ್ತ್ರಗಳು ಏನಿದ್ವೋ, ಪುರೂರವನ ಒಂದು ಶಸ್ತ್ರಾಸ್ತ್ರಗಳು ಎಲ್ಲನೂ ನಿಲ್ಲದೆ ಹೋದವು. ಒಂದು ಆಮೇಲೆ ಅದರ ಜೊತೆಗೆ ಅಲ್ಲಿ ನದಿ ದಂಡೆಯ ಮೇಲೆ ದಾಳಿಕಾರನಿಂದ ಒಂದು ರಕ್ಷಿಸ್ಕೋಬೇಕು ಅಂತ ಹೇಳಿದ್ರೆ ಆ ಅಪಾರ ಸೈನ್ಯ ಬೇಕಾಗಿತ್ತು. ಆದರೆ ಅವನು ಈ ಪುರೂರವನಿಗೆ ಆ ಅಪಾರ ಒಂದು ಸೈನ್ಯ ಇತ್ತು. 50,000 ಕಾಲ್ದಳ ಇತ್ತು, 30,000 ಅಶ್ವಸೈನ್ಯ ಇತ್ತು, 1,000 ರಥಗಳಿದ್ವು, 200 ಆನೆಗಳನ್ನು ಕೂಡ ಒಂದು ಹೊಂದಿದ್ದ ಇವನು ಪುರೂರವ. ಅಜಾನುಬಾಹುವಾಗಿದ್ದಂತಹ ಪುರೂರವ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದ. ಹೀಗೆ ಸಿದ್ಧತೆ ಮಾಡಿಕೊಂಡಿದ್ದಂಥ ಇವನಿಗೆ ಏನು ಒಂದು ದೊಡ್ಡ ವಿಷಯ ಏನಾಗಿರಲಿಲ್ಲ ಅಲೆಕ್ಸಾಂಡರ್ಗೆ ಒಂದು ಇದು ಸಾಧ್ಯವಿಲ್ಲವೇನೋ ನಾನು ಗೆಲ್ಲೋದಕ್ಕೆ ಅನ್ನುವಂಥ ಒಂದು ಭಾವನೆ ಬಂದಿರಬಹುದು. ಅಷ್ಟು ದೊಡ್ಡ ಸೈನ್ಯ. ಅಲೆಕ್ಸಾಂಡರ್ ತನ್ನ ಸೈನ್ಯದ ಕೆಲವು ತಂಡಗಳನ್ನು ನದಿಯನ್ನು ದಾಟೋದಕ್ಕೆ ನಡೆಸುವಂತೆ ಮಾಡ್ತಾನೆ. ಸೊ ಪೌರವನ ಸೈನ್ಯದ ಗಮನವನ್ನು ಸೆಳೀತಿದ್ದ ಹಾಗೆ ಅಲೆಕ್ಸಾಂಡರ್ನು ತನ್ನ ಶಿಬಿರದಿಂದ 17 ಮೈಲಿ ದೂರದಲ್ಲಿರುವಂಥ ಒಂದು ನದಿಯ ತಿರುವು ಮತ್ತು ಹಾಗೂ ದಟ್ಟ ಅರಣ್ಯಗಳ ಪ್ರದೇಶದಲ್ಲಿ ಅವನು ನದಿನ ದಾಟಿಬಿಟ್ಟು ಬರ್ತಾನೆ. ಅಲೆಕ್ಸಾಂಡರ್ನ ನದಿ ದಾಟುವಂತಹ ಪ್ರದೇಶವನ್ನು ಝೀಲಂ ಪಟ್ಟಣ ಅಂತಲೂ ಕರೀತಾರೆ ಕೆಲವರು, ಜಲಾಲಪುರ ಅಂತ ಕೂಡ ಅದನ್ನು ಗುರುತಿಸ್ತಾರೆ. ಅಲೆಕ್ಸಾಂಡರ್ನು ನದಿ ದಾಟುವಂತಹ ಪ್ರಯತ್ನವನ್ನು ಹುಸಿಗೊಳಿಸೋದಕ್ಕೆ ಪೌರವ ತನ್ನ ಮಗನ ಒಂದು ನೇತೃತ್ವದಲ್ಲಿ ಒಂದು ಸೈನ್ಯವನ್ನು ಕಳಿಸ್ತಾನೆ. ಆದರೆ ಎದುರಿಸೋದಕ್ಕೆ ಆಗ್ದಂಗೆ ಆ ಸೈನ್ಯ, ಚಿಕ್ಕ ಸೈನ್ಯವನ್ನು ಅಲೆಕ್ಸಾಂಡರ್ನ ಸೋಲಿಸ್ತಾನೆ. ಅಲೆಕ್ಸಾಂಡರ್ ಸೋಲಿಸ್ತಾನೆ. ಪೌರವನ ಮಗ ಗಾಯಗೊಳ್ತಾನೆ. ಹಾಗೆ ಅಲೆಕ್ಸಾಂಡರ್ ಮುನ್ನುಗ್ಗಿ ಪೌರವನ ಸೈನ್ಯದತ್ತ ಧಾವಿಸಿ ಪೌರವನು ತನ್ನ ಗಜಸೈನ್ಯವನ್ನು ಮುಂಚೂಣಿಯಲ್ಲಿ ನಿಲ್ಲಿಸಿ ಅದರ ಹಿಂದೆ ಕಾಲಾಳುಗಳನ್ನು ನಿಲ್ಲಿಸಿರ್ತಾನೆ. ಈ ಸಂದರ್ಭದಲ್ಲಿ ಪೌರವನು ಮಾಡಿದಂಥ ದೊಡ್ಡ ತಪ್ಪು ಅಂತ ಹೇಳಿದ್ರೆ, ತನ್ನ ಅಗಾಧ ಸೈನ್ಯವನ್ನು ವೈರಿಯ ಮೇಲೆ ಮೊದಲು ಮುನ್ನುಗ್ಗಿಸೋದು ಬಿಟ್ಟು ಅವನೇ ವೈರಿ ಅಥವಾ ಅಲೆಕ್ಸಾಂಡರ್ ಮೊದಲು ದಾಳಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಸೊ ಈ ರೀತಿ ಅದೊಂದು ತಪ್ಪಾಗುತ್ತೆ. ಹಾಗೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಹಿಂದಿನ ದಿನ ಚೆನ್ನಾಗಿ ಮಳೆ ಬಂದಿರುತ್ತೆ. ಸೊ ಹಾಗಾಗಿ ಮಳೆ ಬಿದ್ದಂತಹ ಕಾರಣದಿಂದ ಈ ಪ್ರದೇಶವೆಲ್ಲನೂ ಕೂಡ ಕೆಸರು ಮಣ್ಣಿನಿಂದ ಕೂಡಿತ್ತು, ಹಾಗೆ ಜಾರ್ತಾ ಇತ್ತು. ಹಾಗಾಗಿ ಪೌರವನ ರಥಗಳು ವೇಗದಿಂದ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ. ಭಾರತದ ಒಂದು ಸೈನಿಕರು ತಮ್ಮ ಬಲಿಷ್ಠವಾದಂಥ ಬಾಣಗಳನ್ನು ಕೆಸರಿನಲ್ಲಿ ನಿಂತ್ಕೊಂಡು ಗುರಿ ಇಟ್ಟು ಪ್ರಯೋಗಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಹಾಗಾಗಿ ತುಂಬಾ ಮುಂಚೂಣಿಯಲ್ಲಿದ್ದಂಥ ಗಜಪಡೆ ಮೊದಲಿಗೆ ತುಂಬ ಹಾನಿ ಉಂಟು ಮಾಡಿದ್ರು ಅಲೆಕ್ಸಾಂಡರ್ನಿಗೆ. ನಂತರದ ಕಾಲದಲ್ಲಿ ಶತ್ರುಗಳ ಬಾಣಗಳಿಂದ ಗಾಯಗೊಂಡು ಹುಚ್ಚೆದ್ದಂಥ ಆನೆಗಳು ಪೌರವನ ಸೇನೆಗೆ ಅಪಾರ ಹಾನಿ ಉಂಟು ಮಾಡಿದ್ವು. ಅವುಗಳೇನೆ ಅವ್ರನ್ನೇ ತಮ್ಮವ್ರನ್ನೇ ತುಳ್ಕೊಂಡು ಓಡಾಡ್ಬಿಟ್ಟು ಅಂಥ ಪರಿಸ್ಥಿತಿಯಲ್ಲಿ ಅಲೆಕ್ಸಾಂಡರ್ನ ಒಂದು ಸೈನ್ಯ ಭಾರತೀಯ ಸೈನ್ಯವನ್ನು ಚದುರಿಸ್ತು. ಪೌರವನು ಆನೆಯ ಮೇಲೆ ಕುಳಿತು ತೀವ್ರ ಒಂದು ಗಾಯಾಳು ಆಗೋವರೆಗೂ ಹೋರಾಟ ಮಾಡ್ತಾನೆ. ಕೊನೆಗೆ ಅವನನ್ನು ಸೆರೆ ಹಿಡಿತಾರೆ. ಆಗ ಪೌರವ ತನ್ನ ಮೈ ಮೇಲೆ 9 ಒಂದು ತೀವ್ರ ಗಾಯಗಳಾಗಿರ್ತವೆ. ಎಲ್ಲ ಆಗಿದ್ರೂ ಅವನು ತಡೀತಾ ಇರ್ತಾನೆ, ಜಾನುಬಾಹು ತಡ್ಕೊಂಡಿರ್ತಾನೆ. ಹಾಗೆ 8 ಗಂಟೆಗಳ ಕಾಲ ಆದಂತಹ ಯುದ್ಧದಲ್ಲಿ 12,000 ಸೈನಿಕರು ಸಾಯ್ತಾರೆ, 9,000 ಸೈನಿಕರು ಸೆರೆಯಾಳಾಗ್ತಾರೆ. ಸೆರೆ ಸಿಕ್ಕಂತಹ ಪೌರವನನ್ನು ಗೆದ್ದಂತಹ ಅಲೆಕ್ಸಾಂಡರ್ ಮುಂದೆ ಕರೆದೊಯ್ತಾರೆ. ಅಲೆಕ್ಸಾಂಡರ್ ಸೆರೆಯಾಳಾದಂಥ ಪೌರವನನ್ನು ಕೇಳ್ತಾನೆ, ನಿನ್ನನ್ನು ಯಾವ ರೀತಿ ಕಾಣಲಿ ಅಂತ ಹೇಳಿ ಕೇಳಿದಾಗ ಪೌರವನು ತುಂಬ ದಿಟ್ಟತನದಿಂದ, ಆತ್ಮವಿಶ್ವಾಸದಿಂದ ಹೇಳ್ತಾನೆ, ಒಬ್ಬ ರಾಜ ಮತ್ತೊಬ್ಬ ರಾಜನನ್ನು ನೋಡುವಂತೆ ನೋಡು ಅಂತ ಹೇಳ್ತಾನೆ. ಸೊ ಹೀಗೆ ಒಬ್ಬ ರಾಜ ಮತ್ತೊಬ್ಬ ರಾಜನನ್ನು ನೋಡುವಂತೆ ನೋಡು ಅಂತ ಹೇಳಿದಾಗ ಅಲೆಕ್ಸಾಂಡರ್ನಿಗೆ ಪೌರವನ ಮೇಲಿದ್ದಂತಹ ಒಂದು ಗೌರವ ಇನ್ನೂ ಜಾಸ್ತಿ ಆಗುತ್ತೆ. ಆಗ ಪೌರವನು ಒಂದು ಇದ್ದಂಥ ಪೌರವನಲ್ಲಿದ್ದಂಥ ಆತ್ಮವಿಶ್ವಾಸ ಮತ್ತು ಇವುಗಳನ್ನೆಲ್ಲ ನೋಡಿದಾಗ ಪೌರವನ ಅಪ್ರತಿಮ ಶೌರ್ಯವನ್ನು ರಣರಂಗದಲ್ಲೂ ಕೂಡ ನೋಡಿದ್ದ. ಹಾಗಾಗಿ ಅವನ ದಿಟ್ಟತನ ನೋಡಿದಂತಹ ಅಲೆಕ್ಸಾಂಡರ್ ಹೇಳ್ತಾನೆ, ನಿನ್ನನ್ನು ಗೌರವಿಸ್ತಾ ಇದ್ದೀನಿ, ಬಿಟ್ಬಿಡ್ತಾ ಇದ್ದೀನಿ ಅಂತ ಹೇಳಿ ಅಲೆಕ್ಸಾಂಡರ್ನ ಪೌರವನನ್ನು ಯುಕ್ತವಾಗಿ ಗೌರವಿಸಿ ಅವನ ರಾಜ್ಯವನ್ನು ಹಿಂದಿರುಗಿಸಿ ಅವನಿಗೆ ಕೊಡ್ತಾನೆ. ಪರಾಕ್ರಮಿ ಶತ್ರು ರಾಜರನ್ನು ನಾಶಗೊಳಿಸುವುದು ಅಲೆಕ್ಸಾಂಡರ್ನ ಕಾರ್ಯನೀತಿ ಆಗಿರಲಿಲ್ಲ. ತನ್ನ ಚಕ್ರಾಧಿಪತ್ಯಕ್ಕೆ ದೂರದಲ್ಲಿದ್ದ ಪ್ರದೇಶಗಳನ್ನು ವಶಪಡಿಸಿಕೊಂಡು ಅವುಗಳನ್ನು ಧೈರ್ಯಶಾಲಿ ಹಾಗೂ ವೀರರಿಗೆ ವಹಿಸಿಕೊಡುವ ಮೂಲಕ ಅಪರೋಕ್ಷ ನಿಯಂತ್ರಣ ಪಡೆಯುವುದೇ ಅವನ ಉದ್ದೇಶ ಆಗಿತ್ತು. ಸೊ ಹಾಗಾಗಿ ಅವನು ವಾಪಸ್ ಕೊಡ್ತಾನೆ. ಅಲೆಕ್ಸಾಂಡರ್ನು ಪೌರವನನ್ನು ಗೆದ್ದ ನಂತರ ಆ ರಾಜ್ಯದ ಅಕ್ಕಪಕ್ಕಗಳಲ್ಲಿದ್ದಂಥ ಸಣ್ಣ ಪುಟ್ಟ ರಾಜ್ಯಗಳು ಮತ್ತು ಜನಾಂಗಗಳ ಪ್ರದೇಶಗಳನ್ನು ಅವನು ವಶಪಡಿಸ್ಕೊಳ್ತಾನೆ. ಹಾಗೆ ನಂತರ ಚೀನಾಬ್ ನದಿಯನ್ನು ದಾಟಿ ಗೌಸಾ ಎನ್ನುವಂಥ ಪ್ರಾಂತ್ಯವನ್ನು ಪ್ರವೇಶ ಮಾಡಿ 37 ನಗರಗಳನ್ನು ವಶಪಡಿಸ್ಕೊಳ್ತಾನೆ. ಈ ಎಲ್ಲ ಪ್ರದೇಶಗಳನ್ನು ನಂತರದ ಕಾಲದಲ್ಲಿ ಪೌರವನ ಹತೋಟಿಗೆ ವಹಿಸಿಕೊಟ್ಟು ಹೋಗ್ತಾನೆ. ಸೊ ಈ ಥರ ಮುಂದೆ ಹೋಗೋಣ, ಇನ್ನೂ ಮಗಧದ ಮೇಲೆ ದಾಳಿ ಮಾಡೋಣ ಅನ್ನುವಂಥ ಒಂದು ಉದ್ದೇಶವನ್ನು ಹೊಂದಿದ್ದಂಥ ಅಲೆಕ್ಸಾಂಡರ್ನಿಗೆ ದೊಡ್ಡ ಒಂದು ಹಿನ್ನಡೆ ಉಂಟಾಗುತ್ತೆ. ಅವನ ಸೈನಿಕರು ಹೇಳ್ತಾರೆ, ನಾವು ಜಾಸ್ತಿ ದಿನ ಆಗಿದೆ, ವಾಪಸ್ ಹೋಗಬೇಕು ಅಂಥೇಳಿ ಅವರು ಪಟ್ಟು ಹಿಡಿತಾ ಇರ್ತಾರೆ. ಅವರಲ್ಲಿ ಎಲ್ಲರೂ ಚೆನ್ನಾಗಿ ಹೋರಾಟ ಮಾಡಿರ್ತಾರೆ. ಅವರು ಅವನ ಕುದುರೆ, ಅಲೆಕ್ಸಾಂಡರ್ನ ಕುದುರೆ ಬ್ಯೂಸಿಫಾಲ ಅನ್ನುವಂಥ ತನ್ನ ಕುದುರೆ ಹೆಸರಿನಲ್ಲಿ ಒಂದು ನಗರ ಈಗಲೂ ಕೂಡ ಪಾಕಿಸ್ತಾನದಲ್ಲಿದೆ ಅಂತ ಹೇಳ್ತಾರೆ, ಒಂದನ್ನು ನಿರ್ಮಿಸ್ದ. ಚೀನಾಬ್ ನದಿಯ ಸುತ್ತಲಿನ ಪ್ರದೇಶಗಳನ್ನು ಅವನು ವಶಪಡಿಸಿಕೊಂಡಿದ್ದ. ಮುಂದೆ ಬಿಯಾಸ್ ನದಿಯನ್ನು ದಾಟಿ ಮಗಧ ರಾಜ್ಯದ ಮೇಲೆ ದಾಳಿ ಮಾಡೋದಕ್ಕೆ ಯೋಜಿಸಿದಾಗ ಅವನ ಸೈನಿಕರು ದಂಡಯಾತ್ರೆಗೆ ಒಪ್ಪಲಿಲ್ಲ. ಅವರು ಪರಾಕ್ರಮಿಗಳೇ, ಆದರೆ ಅವರು ಎಷ್ಟೋ ವರ್ಷಗಳಾಗಿರ್ತಾರೆ, ಆಗಿರುತ್ತೆ ಮನೆಯನ್ನು ಬಿಟ್ಟು, ಒಂದು ಬಾರಿ ವಾಪಸ್ ಮನೆಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಸ್ವದೇಶಕ್ಕೆ ಮರಳಬೇಕು ಅಂಥೇಳಿ ಆಸೆಯನ್ನು, ಇಂಗಿತವನ್ನು ವ್ಯಕ್ತಪಡಿಸ್ತಾರೆ. ಮತ್ತು ಒಂದು ದಂಗೆ ಕೂಡ ಆಯಿತು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೊನೆಗೆ ಇನ್ನೇನು ಮಾಡಲಾರ್ದಂಗೆ ಅಲೆಕ್ಸಾಂಡರ್ ವಾಪಸ್ ಹೋಗೋದಕ್ಕೆ ಒಪ್ಪುತ್ತಾನೆ. ಸಾಮಾನ್ಯ ಶಕ ಪೂರ್ವ 323ರಲ್ಲಿ ಬ್ಯಾಬಿಲೋನನ್ನು ತಲುಪ್ತಾನೆ. ಅನಾರೋಗ್ಯದಿಂದಾಗಿ ಅಲೆಕ್ಸಾಂಡರ್ ಬ್ಯಾಬಿಲೋನಿಯಾದಲ್ಲಿ ತನ್ನ 33ನೇ ವಯಸ್ಸಿನಲ್ಲಿ ಮರಣ ಹೊಂದುತ್ತಾನೆ. ಭಾರತದಲ್ಲಿ ಅವನ ಉತ್ತರಾಧಿಕಾರಿಯಾಗಿ ಸೆಲ್ಯೂಕಸ್ ನಿಕೇಟರ್ ಆದ. ಆದರೆ ಅವನ ಅಂತ್ಯ ಆದ್ರೂ ಕೂಡ ಗ್ರೀಕ್ನ ಅಥವಾ ಮ್ಯಾಸಿಡೋನಿಯನ್ನರ ಒಂದು ದಾಳಿಗಳು ಅಥವಾ ಅವರ ದಂಡಯಾತ್ರೆಗಳು ಅಗಾಧ ಪರಿಣಾಮಗಳನ್ನು ಉಂಟು ಮಾಡಿತು. ಅದರಲ್ಲಿ ಪ್ರಮುಖವಾದಂಥವುಗಳು ಅಂತ ಹೇಳಿದ್ರೆ ಅಲೆಕ್ಸಾಂಡರ್ ಈ ಚಿತ್ರದಲ್ಲಿ ನಾವು ನೋಡ್ಬೋದು ಅಲೆಕ್ಸಾಂಡರ್ ಹೇಗೆ ತನ್ನ ಫೋರ್ಸಸ್ ಜೊತೆಗೆ ಸೈನ್ಯದೊಂದಿಗೆ ದಾಳಿಗಳನ್ನು ಮಾಡ್ದ ಮತ್ತು ಹಿಂತಿರುಗಿದ್ದನ್ನು ನಾವು ನೋಡ್ತೀವಿ. ಮತ್ತು ಕೆಲವು ನಗರಗಳನ್ನು ಕೂಡ ಅವನು ನಿರ್ಮಾಣ ಮಾಡ್ದ, ಬ್ಯೂಸಿಫಾಲ, ಅಲೆಕ್ಸಾಂಡ್ರಿಯಾ ಇವುಗಳೆಲ್ಲ ಅವುಗಳನ್ನು ಕೂಡ ನಾವು ಈ ಚಿತ್ರದಲ್ಲಿ ನೋಡ್ತೀವಿ. ಸೊ ಅಲೆಕ್ಸಾಂಡರ್ನ ದಂಡಯಾತ್ರೆ ಪರಿಣಾಮಗಳನ್ನು ನಾವು ನೋಡೋದಾದರೆ, ಅಲೆಕ್ಸಾಂಡರ್ನ ದಂಡಯಾತ್ರೆ ಪೂರ್ವ ಮತ್ತು ಪಶ್ಚಿಮ ಜಗತ್ತನ್ನು ಹತ್ತಿರಕ್ಕೆ ತಂತು. ಅಂದರೆ ಇಲ್ಲಿಂದ ಅಲೆಕ್ಸಾಂಡರ್ನು ಒಂದು ತೋರಿಸಿದಂತಹ ಮಾರ್ಗದ ಮೂಲಕನೇ ಹಲವಾರು ರೀತಿಯಾದಂಥ ಒಂದು ಸಂಪರ್ಕಗಳು ಏರ್ಪಡ್ತು. ಸೊ ಹೀಗೆ ಒಂದು ಪಶ್ಚಿಮ ಮತ್ತು ಪೂರ್ವಗಳ ನಡುವೆ ಒಂದು ಸಂಪರ್ಕ ಕೊಂಡಿಯಾಗಿ ಈ ಅಲೆಕ್ಸಾಂಡರ್ ಮಾಡ್ದ. ಹಾಗೆ ಎರಡನೇ ಪರಿಣಾಮ ಅಂತ ಹೇಳಿದ್ರೆ, ಭಾರತೀಯರು ಗ್ರೀಕರ ಯುದ್ಧತಂತ್ರ, ಯುದ್ಧ ವಿಧಾನಗಳು, ಯುದ್ಧೋಪಕರಣಗಳ ಬಳಕೆ, ಸೈನಿಕ ಶಿಸ್ತು ಇತ್ಯಾದಿ ಅಂಶಗಳನ್ನು ಕಲಿತ್ಕೊಳ್ತಾರೆ. ಸೊ ಅಲ್ಲಿ ಅವನಿಂದ ಏನೇನು ಒಳ್ಳೆಯದೋ ಅಂಥವುಗಳನ್ನೆಲ್ಲ ಕಲಿಯೋದು ಇವರ ಒಂದು ಭಾಗ್ಯ ಆಗುತ್ತೆ. ಸೊ ಹಾಗಾಗಿ ಅವನಿಂದ ಹೇಗೆ ಯಾವ ಯುದ್ಧ ತಂತ್ರಗಳನ್ನು ಬಳಸಿದ್ದ ಅಂಥವುಗಳನ್ನೆಲ್ಲನೂ ಅವನು ಕಲಿಸಿ ನೋಡಿಸಿದ್ದನ್ನು ಅಥವಾ ಅವ್ರು ಕಂಡಿದ್ದನ್ನು, ಕಣ್ಣಾರೆ ಕಂಡಿದ್ದನ್ನು ಇವರು ಕೂಡ ಅದನ್ನು ಫಾಲೋ ಮಾಡ್ತಾರೆ. ಸೈನಿಕ ಶಿಸ್ತಿನಿಂದಲೇ ಅವನು ಗೆದ್ದಿರ್ತಾನೆ, ಆ ಶಿಸ್ತನ್ನು ಅನುಸರಿಸ್ಕೊಳ್ತಾರೆ. ಯುದ್ಧೋಪಕರಣಗಳನ್ನು, ವಿವಿಧ ಯುದ್ಧ ವಿಧಾನಗಳನ್ನು ಅವನು ಬಳಸ್ಕೊಂಡಿರ್ತಾನೆ. ಅವುಗಳನ್ನೆಲ್ಲನೂ ಈಗ ಇವರು ಕೂಡ ಭಾರತೀಯರು ಕೂಡ ಕಲಿತಾರೆ ಅಂತ ಹೇಳ್ಬೋದು. ಹಾಗೆ ಭಾರತದ ಒಂದು ಗ್ರೀಕರಿಂದ ಭಾರತದಲ್ಲಿ ನಾಣ್ಯ ಟಂಕಿಸುವಂಥ ವಿಧಾನವನ್ನು ಕಲಿತಾರೆ ಅಂತ ಹೇಳ್ಬೋದು. ಈ ಪಂಚ್ ಮಾರ್ಕ್ಡ್ ಕಾಯಿನ್ಸ್ ಅಂತ ಕರೀತಾರೆ. ಸೊ ಈ ಪಂಚ್ ಮಾರ್ಕ್ನ ನಾಣ್ಯಗಳ ಮೇಲೆ ಪ್ರಭಾವವನ್ನು ಬೀರ್ತು ಅಂತ ಹೇಳ್ಬೋದು. ಹಾಗೆ ಭಾರತ ಮತ್ತು ಗ್ರೀಸ್ ನಡುವೆ ಶಾಶ್ವತವಾದಂಥ ಒಂದು ವ್ಯಾಪಾರ ವಾಣಿಜ್ಯ ಸಂಪರ್ಕ ಅನ್ನೋದು ಏರ್ಪಡ್ತು. ಹೊಸ ವ್ಯಾಪಾರ ಒಂದು ಮಾರ್ಗವು ಸ್ಥಾಪಿತ ಆಯಿತು. ಯುರೋಪ್ನ ಸಂಪರ್ಕ ಕೂಡ ದೊರೆತಿದ್ದು ಇದರಿಂದಲೇ. ಸೊ ಗ್ರೀಕರ ಭಾರತದ ಮೇಲಿನ ದಾಳಿಯಿಂದಾಗಿ ವಾಯುವ್ಯ ಭಾರತ ಮತ್ತು ಪಶ್ಚಿಮ ಏಷ್ಯಾಗಳ ನಡುವೆ ಹೊಸ ವ್ಯಾಪಾರ ಮಾರ್ಗವು ಸ್ಥಾಪಿತ ಆಯಿತು ಅಂತ ಹೇಳ್ಬೋದು. ಹಾಗೆ ಪ್ರಮುಖವಾದಂಥ ಇನ್ನೊಂದು ಪರಿಣಾಮ ಅಂತ ಹೇಳಿದ್ರೆ ಗಾಂಧಾರ ಶಿಲ್ಪಕಲೆ ಹುಟ್ಕೊಳ್ತು. ಗ್ರೀಕರ ಪ್ರಭಾವದಿಂದಾಗಿ ಭಾರತೀಯರು ತಮ್ಮ ಕಲೆ, ವಾಸ್ತುಶಿಲ್ಪ, ಶಿಲ್ಪಕಲೆಯಲ್ಲಿ ಗ್ರೀಕ್ ಮತ್ತು ಭಾರತೀಯ ಅಂಶಗಳನ್ನೊಳಗೊಂಡಂತಹ ಒಂದು ಹೊಸ ವಾಸ್ತುಶಿಲ್ಪಕಲೆ ಶಿಲ್ಪಕಲೆಯನ್ನು ಅನುಸರಿಸಿದ್ರು. ಅದನ್ನೇ ಗಾಂಧಾರ ಶಿಲ್ಪಕಲೆ ಅಂತಲೇ ಕರಿತೀವಿ. ಸೊ ಬುದ್ಧ ಮತ್ತು ಬೋಧಿಸತ್ವರ ಒಂದು ಶಿಲ್ಪಗಳನ್ನು ಈ ಗಾಂಧಾರ ಶಿಲ್ಪಕಲೆಯಲ್ಲಿ ನಾವು ಕಾಣಬಹುದು. ಅದ್ಭುತವಾದಂಥ ಒಂದು ಶಿಲ್ಪಕಲೆ ಇದು. ಗ್ರೀಕ್ ಇನ್ಫ್ಲುಯೆನ್ಸನ್ನು, ಗ್ರೀಕ್ ಪ್ರಭಾವವನ್ನು ಈ ಗಾಂಧಾರ ಶಿಲ್ಪದಲ್ಲಿ ನಾವು ಕಾಣಬಹುದು. ಹಾಗೆ ಇನ್ನು ಪ್ರಮುಖವಾದಂತಹ ಮತ್ತೊಂದು ಪ್ರಭಾವ ಅಥವಾ ಪರಿಣಾಮ ಅಂತ ಹೇಳಿದ್ರೆ ಗ್ರೀಕ್ ತತ್ವಜ್ಞಾನದ ಮೇಲೆ ಪ್ರಭಾವ ಬೀರಿತು. ಇಲ್ಲಿ ಗ್ರೀಕರ ಖಗೋಳಶಾಸ್ತ್ರ ಒಂದು ಅತ್ಯಂತ ವೈಜ್ಞಾನಿಕವಾಗಿತ್ತು. ಭಾರತೀಯರಿಗೂ ವರದಾನ ಆಯಿತು. ಭಾರತದಿಂದ ಅವರು ಕೂಡ ಕಲಿತರು ಅಂತ ಹೇಳ್ಬೋದು. ಹಾಗೆ ಅಲೆಕ್ಸಾಂಡರ್ನ ಜೊತೆಗೆ ಬಂದಂತಹ ಭೂ ಅನ್ವೇಷಕರು, ಇತಿಹಾಸಜ್ಞರು, ಹಾಗೆ ಭಾರತದ ಭೌಗೋಳಿಕ ಪರಿಸ್ಥಿತಿ, ರಾಜಕೀಯ, ಸಾಮಾಜಿಕ ಪರಿಸ್ಥಿತಿಗಳ ಮೇಲೆ ಅವರು ಬೆಳಕು ಚೆಲ್ಲಿದರು. ಮುಂದೆ ಈ ಆಧಾರಗಳು ಭಾರತದ ಇತಿಹಾಸವನ್ನು ರಚನೆ ಮಾಡೋದಕ್ಕೆ ಅತ್ಯಂತ ಸಹಕಾರಿ ಕೂಡ ಆಯಿತು. ಗ್ರೀಕ್ ಬರಹಗಾರರಾದಂತಹ ಹೆರೋಡಟಸ್, ಪ್ಲೂಟಾರ್ಕ್, ಹಾಗೆ ಪ್ಲೀನಿ, ಆರ್ಯನ್, ಕರ್ಟಿಯಸ್, ಜಸ್ಟಿನಿಯನ್ ಭಾರತದ ಬಗ್ಗೆ ರಚನೆ ಮಾಡೋದಕ್ಕೆ ಸಾಧ್ಯ ಆಯಿತು. ಭಾರತದ ಚರಿತ್ರೆಗೆ ಒಂದು ನಿಖರವಾದಂಥ ಒಂದು ಕಾಲಗಣನೆ ಕೂಡ ಒದಗಿ ಬಂತು. ಹಾಗೆ ಗ್ರೀಕರ ಪ್ರಭಾವದಿಂದ ಭಾರತದಲ್ಲಿ ಶಿಲಾಶಾಸನಗಳನ್ನು ಕೆತ್ತುವಂಥ ಪದ್ಧತಿ ಆರಂಭ ಆಯಿತು. ಇದು ಕೂಡ ಅವರ ಪರಿಣಾಮ ಅಂತ ಹೇಳ್ಬೋದು. ಹೀಗೆ ಹತ್ತು ಹಲವು ಪರಿಣಾಮಗಳನ್ನು ಅಲೆಕ್ಸಾಂಡರ್ನ ದಂಡಯಾತ್ರೆ ಅಥವಾ ಗ್ರೀಕರ ಒಂದು ದಾಳಿಗಳು, ಭಾರತದ ಮೇಲೆ ದಾಳಿಗಳು ಪರಿಣಾಮವನ್ನು ಉಂಟು ಮಾಡಿದ್ವು. ಈ ಒಂದು ವಿಡಿಯೋ ಸೆಷನಲ್ಲಿ ನಾವು ಅಲೆಕ್ಸಾಂಡರ್ನ ದಂಡಯಾತ್ರೆ, ಅದಕ್ಕೆ ಕಾರಣಗಳು ಮತ್ತು ಹೇಗೆ ಮಾಡ್ದ, ಹಾಗೆ ಅಲೆಕ್ಸಾಂಡರ್ನ ದಂಡಯಾತ್ರೆಯ ಪರಿಣಾಮಗಳನ್ನು ಕೂಡ ನೋಡಿದ್ವಿ. ಮುಂದಿನ ಒಂದು ವಿಡಿಯೋ ಸೆಷನ್ಗಳಲ್ಲಿ ನಾವು ಚಂದ್ರಗುಪ್ತ ಮೌರ್ಯ, ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯ ಬಗ್ಗೆ ತಿಳಿದುಕೊಳ್ಳೋಣ, ಅವನ ಸಾಧನೆಗಳನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you.